ಇದು ರಸ್ತೆ ಸುಧಾರಣೆ ಮಾಡೋ ಸಲುವಾಗಿ ನಾವು ನಾಲ್ಕು ದಿವಸ ಹಿಂದೆ ನಮ್ಮ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಮ ಪ್ರಭು ಪಾಟೀಲ್ ಅವರಿಗೆ ಹೇಳಿ, ಅವರು ಕಮಿಷನರ್ ಮಾತಾಡಿ, ಎಲ್ಲ ವಾಟರ್ ಬೋರ್ಡ್ ಅಧಿಕಾರಿಗಳು ಕರೆಸಿ, ಕಮಿಷನರ್ ಕೂಡ ತಾವು ಸ್ವಂತ ಇಲ್ಲಿ ಬಂದು, ನಾವು ಸಮಸ್ತ ದುಕಾನ್ದವ್ರು ಎಲ್ಲಾರು ಜನ ಸೇರಿ ಅವ್ಕೊಂಡಿವಿ. ಇಲ್ಲಿಂದು ಶ್ರಾವಣ ಚಾಲು ಐತಿ ಈಗ. ಇಷ್ಟು ದಿನ ನೀವು ಮಾಡಿರಿ, ನಾವು ಯಾರು ನಿಮ್ಗೆ ಏನೂ ಅಂದಿಲ್ಲ. ಈಗಾದ್ರೂ ಎಚ್ಚೆತ್ತುಕೊಂಡು ಶ್ರಾವಣದಿಂದ ನಸುಕಿನಾಗ ಎರಡು ಗಂಟೆಗೆ ಹೆಣ್ಮಕ್ಳು ಎಲ್ಲ ಬರೇ ಗಲ್ಲಿಲಿಂದ ಬರ್ತಾರ. ಹಾ ಇಂಥ ಕಾಲಿ ಎಲ್ಲ ಚುಸ್ತದ. ಹಾ ಅದನ್ನೇ ನೋಡ್ಕೊಂಡು ಕೆಸಿಂದ ಇವೆಲ್ಲ ಗುಂಡಿಗಳವ, ಎಲ್ಲ ರಾಡಿ ಅದ ಇಲ್ಲಿ. ಇದ್ರ ಮ್ಯಾಗ ನೀವು ಒಳ್ಳೆ ಒಂದು ಹಾಡ್ ಮುರುಮ ಇಲ್ಲಂತ ಒಂದು ಕಂಕರ ಇಂಥದ್ದು ಏನ ಹಾಕಿ ಕೆಸಿಂದ ಇದ್ರ ಮ್ಯಾಗ ನೂರ ಓಡಾಡಿಸಿ ಕೆಸಿಂದ ಮಂದಿಗೆ ಹೋಗ್ಲಿಕ್ಕೆ ಅನುಕೂಲ ಮಾಡ್ಕೊಡ್ರಿ ನೀವು ಅಂತ ಹೇಳಿ ಕೆಸಿಂದ ಇಷ್ಟು ನಾವು ಮನವಿ ಮಾಡಿದ್ರು ಕೂಡ ಇಲ್ಲಿ ಗುಲ್ಬರ್ಗದಾಗ ಸರ್ಕಾರ ಯಾವದೇ ಇರ್ತದೋ ಬಿಡ್ತದೋ, ಆದ್ರ ಅಧಿಕಾರಿಗಳು ಮಾತ್ರ ಬಹಳ ದುರುಪಯೋಗ ತಗೋಲಿಕತ್ತಾರ. ಇಲ್ಲಿ ಜನರ ಕಳಕಳಿ ಸೋಲಿಕತ್ತೆ ಅಧಿಕಾರಿಗಳು. ನಾವು ಅವ್ರಿಗೆ ಅಧಿಕಾರಿಗಳು ಎಷ್ಟು ನಾವು ಮನವಿ ಮಾಡಿದ್ರು ಕೂಡ ಅವ್ರು ಏನು ಕ್ಯಾರೆ ಎಲ್ಲಿಗೆ ತಯಾರಿಲ್ಲ, ಯಾರಿಗೆ ಅಂಜಲಿಕ್ಕೆ ತಯಾರಿಲ್ಲ, ಯಾರಿಗೆ I A S ಆಫೀಸರ್ಗಳಿಗೆ ಅಂಜಲಿಕ್ಕೆ ತಯಾರಿಲ್ಲ. ಇನ್ ಏನಪ್ಪಾ ಅಂತಂದ್ರೆ ಉಸ್ತುವಾರಿ ಸಚಿವರು ಗಮನಕ್ಕೆ ತರೋದು ಒಂದೇ ಓದೋದು ಇನ್ನು. ಯಾಕಂದ್ರೆ ಪಾಪ ಉಸ್ತುವಾರಿ ಸಚಿವರು ಎಲ್ಲೆಲ್ಲಿ ನೋಡ್ಬೇಕು ಅವ್ರು, ಯಾವ ದೇಶಕ್ಕಂತ ನೋಡ್ಬೇಕು ಅವ್ರು. ಆದ್ರೆ ಇಲ್ಲಿ ಇರೋ ಅಂತ ಅಧಿಕಾರಿಗಳು ಇಲ್ಲಿದ ಜನರು ಅನ್ನ ತಿಂತಾರ, ಆ, ಅನ್ನ ತಿಂದ್ರು ಸಹಿತ ನಾವು ಜನರ ಸಮಸ್ಯೆ ಬಗೆಹರಿಸ್ಬೇಕಲ್ಲಪ್ಪ ಅಂತೇಳಿ ಅವ್ರಿಗೆ ಒಂದು ಚೂರು ಕೂಡ ಕಳಕಳಿ ಎಂಬುದು ಏನು ಉಳಿದೇ ಇಲ್ಲ. ಆದ ಕಾರಣ ದಯಮಾಡಿ ನಾವು ತಮ್ಮ ಮ- ಮಾಧ್ಯಮದ ಮುಖಾಂತರ ಅವ್ರಿಗೆ ಒಂದು ಮನವಿ ಮಾಡ್ಕೋತೀವಿ. ಈಗಲಾದರೂ ತಾವು ಕೂಡಿ ಎಚ್ಚರಿಸಿಕೊಂಡು ಇಲ್ಲಿ ಎಲ್ಲಿ ಗಡ್ಡಿ ಟಗ್ಗಗಳು ಬಿದ್ದಾವ, ಆ, ಇದು ಎಲ್ಲ ಸರಿಪಡಿಸ್ಬೇಕಾಗಿ ತಮ್ಮಲ್ಲಿ ನಾನು ಮಾಧ್ಯಮದ ಮುಖಾಂತರ ನಾ ಕಳಕಳಿಯಿಂದ ಜನರ ಪರವಾಗಿ ವಿನಂತಿ ಮಾಡ್ಕೊಳ್ಳುತ್ತೀನಿ. ಅದಕ್ಕೆ ದಯಮಾಡಿ ಇದು ಜ- ಹಾಗೆ ಸರ್, ಇದು ಗುಲ್ಬರ್ಗಾದಲ್ಲಿ ಮೇನ್ ಕಾರ್ಪೊರೇಷನ್ ಎದುರೇ ಒಂದು ಗು- ದೊಡ್ಡದು ಗುಂಡಿದು ಡಕ್ಕನ್ ಹೋಗಿತ್ತು. ಆ ಅಲ್ಲಿಗೆ ಕಾರ್ಪೊರೇಷನ್ ಕಮಿಷನರ್ ಅವರು ಇವರು ಅಧಿಕಾರಿಗಳು ಎಲ್ಲರೂ ಓಡಾಡಿದ್ರು ಸಹಿತ ಅದಕ್ಕೆ ಮುಚ್ಚಲ್ ಕಾಲಿಲ್ಲ. ಆದ್ರೆ ಒಳಗೊಂದು ಹುಡುಗಿ ಬಿದ್ದು ಸತ್ತ ಬಳಕ ಅವಾಗ ಇವರು ಮುಚ್ಚ ಅಂದ್ರೆ ಇವರು ಅಲ್ಲಿವರೆಗೂ ಯಾರೇ ಸಾಯ್ಬೇಕು, ಸತ್ತಾಗ ಅವ್ರು ಮುಚ್ಚಲ್ ಬಂದ್ರೆ ಅಷ್ಟೇ ನೋಡ್ರಿ ಇವ್ರು ಕರ್ತವ್ಯ ಇವ್ರದ್ದು. ಆದ್ರೆ ದಯಮಾಡಿ ಇಲ್ಲಿ ಅಧಿಕಾರಿಗಳು ಏನಾರಲ್ಲ, ಇಲ್ಲಿ ಅಧಿಕಾರಿಗಳು article three seventy one J ಪ್ರಕಾರ ಎರಡು ವರ್ಷ ಮಾತ್ರ ಅಧಿಕಾರಿಗಳು ಇರ್ಬೇಕು. ಇಲ್ಲಿಂದ ಎಲ್ಲ ಅಧಿಕಾರಿಗಳು ಹೊರಗೆ ಹಾಕ್ರಿ ನೀವು, ಅಂದಾಗ ಮಾತ್ರ ಇದು ಗುಲ್ಬರ್ಗ ಸುಧಾರಣೆ ಆಗ್ತದೆ. ಅಲ್ಲಿ ತನಕ ಗುಲ್ಬರ್ಗ ಎಂದೂ ಸುಧಾರಣೆ ಆಗಲ್ಲ ಇದು. ಸರ್, ನನ್ನ ಹೆಸರು ಶಿವಕುಮಾರ್ ಬಾಳಿ, ನಾ ಕಾಂಗ್ರೆಸ್ ಪಕ್ಷದ ಅಹ್, ಕಾರ್ಯದರ್ಶಿ ಅಂತ ಹೇಳಿ ನಾನು ಕೆಲಸ ಮಾಡೀನಿ. ಆದ್ರೆ ಇಲ್ಲಿ ತನಕ ನಾವು ಇದು ಎಷ್ಟು ನಾವು ಹೇಳಿದ್ರು ಸಹಿತ ಯಾರು ಅಧಿಕಾರಿಗಳು ಮತ್ತೆ ಯಾರು ಅಲ್ಲಿ ತಯಾರಿಲ್ಲ. ಒಂದು ಇದು ಪೂರಾ ಏನ್ ಇದ್ದಿದ್ದು ಕಳಪೆ ಕಾಮಗಾರಿ, ಇದು ಇದು ಒಳ್ಳೆ ಕಾಮಗಾರಿ ಅಲ್ಲ ಇದು. ಯಾಕಂದ್ರೆ ಇದು ಮೂವತ್ತು ವರ್ಷದಾಗ ಇದು ಮೂರು ಸರಿ ಇದು ಡ್ರೈನ್ ಮಾಡ್ಲಿಕ್ಕೆ ಇದು. ನಾವು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಲ್ಲಿಂದ ಐವತ್ತು ಲಕ್ಷ ರೂಪಾಯಿ ಹಾಕಿ ಫೈರ್ ಸ್ಟೇಷನ್ ಒಳಗಿಲ್ಲಿಂದ ನಾವು ಕಿಲಾಕ್ ಬಿಟ್ಟಿದ್ದೀವಿ. ಅದನ್ನೇ ಇವ್ರು ಸುಧಾರಣೆ ಮಾಡ್ಕೊಂಡು ಹೋಗಿದ್ರಪ್ಪ ಅಂತ ಇವತ್ತು ನಾಲ್ಕು ಕೋಟಿ ಖರ್ಚು ಮಾಡೋದು ಅವಶ್ಯಕತೆ ಏನೂ ಇರಲೇ ಇಲ್ಲ. ಇದು ಇದು ಮತ್ತೆ ನೋಡಿದ್ರು ಇನ್ನೊಂದು ಹದಿನೈದು ಹತ್ತು ವರ್ಷ ಹೋಗ್ಲಿ ಮತ್ತೆ ಇವ್ರದ್ದು ಇದೇ ಸ್ಥಿತಿ ಅಥವಾ ಮತ್ತೊಂದು ಸರಿ ಇದ್ರ ದುಡ್ಡು ಹಾಕ್ಲಿಕ್ಕೆ ಬರ್ತಾರೆ. ಮತ್ತೆ ಏನಿಲ್ಲ, ಇದು ಬರೀ ಪರ್ಸೆಂಟೇಜ್ ತಿನ್ಲಿಕ್ಕೆ ಅಷ್ಟೇ ನೋಡ್ಲಿಕ್ಕೆ ಇನ್ನು ಜನರದು ಸಮಸ್ಯೆ ಬಗೆಹರಿಸ್ಬೇಕೆಂಬುದು ಇದು ನೋಡ್ಲಿಕ್ಕೆ ತಯಾರಿಲ್ಲ ಅವರು.
ಸರ್, ಇದು ಕಲಬುರಗಿ ನಗರದ ನಮ್ಮ ಆರಾಧ್ಯ ದೇವ ದೇವರಾದಂಥ ಶ್ರೀ ಶರಣಬಸವೇಶ್ವರ ಹೋಗ್ತಕ್ಕಂಥ ಹಾದಿ. ಇಲ್ಲಿ ನೋಡಿ ಸರ್, ಯಾವ ಪರಿಸ್ಥಿತಿ ಆಗಿದೆ ಇದು ಗುಂಡಿ ಅಂತೇಳಿ. ಇವತ್ತಿನ ದಿವಸ ನಮ್ಮ ಕಲಬುರಗಿ ನಗರದಾಗ ಉತ್ತರ ಮತ್ತು ದಕ್ಷಿಣ ಇಬ್ಬರು ಶಾಸಕರಿದ್ದಾರೆ. ಆದ್ರೆ ಇಂಥ ಇವತ್ತಿನ ದಿವಸ ಈ ಒಂದು ಪವಿತ್ರ ಶ್ರಾವಣ ಮಾಸ ಒಂದು ದಿನಗಳಿವು. ಇವು ನಮ್ಮ ಕಲಬುರಗಿಯ ಆರಾಧ್ಯ ದೇವರ ಶರಣಬಸವೇಶ್ವರ ಟೆಂಪಲ್ ಬರ್ಬೇಕಾದ್ರೆ ಬಹಳಷ್ಟು ಮಹಿಳೆಯರು ಇವತ್ತು ಕಾಲಾಗ ಚಪ್ಪಲಿನಲ್ಲಿ ಬರ್ತಾರೆ ಒಂದು ಭಕ್ತಿಯಿಂದ. ಇನ್ ಕೆಲವು ದಿನಗಳಿಂದ ಏನಪ್ಪಾ ಎಲ್ ಎನ್ ಟಿದವರು ಮತ್ತೆ ಏನ್ ಪಿ ಡಬ್ಲ್ಯೂ ಡಿ ಮತ್ತು ಕಾರ್ಪೊರೇಷನ್ ವರ್ಕ್ ಸ್ಟಾರ್ಟ್ ಮಾಡಿದ್ವಿ, ಕಂಪ್ಲೀಟ್ ಆಗ್ಯದ ಆಲ್ರೆಡಿ. ಆದ್ರೂ ಇಲ್ಲೇನಪ್ಪ ಅಂತ ಒಂದು ಶ್ರಾವಣ ಮಾಸದ ನಮ್ದು ಒಂದು ಭಕ್ತಿಯ ಒಂದು ನಮ್ಮ ಬೀಡು, ನಮ್ಮ ನಮ್ಮ ಶ- ಶರಣ ಬಸವೇಶ್ವರ ಒಂದು ಭಕ್ತಿಯಿಂದ ಬರ್ತಕ್ಕಂಥ ಜನರ ಪರಿಸ್ಥಿತಿ ಯಾವ ಇಲ್ಲಿ ನೋಡಿ ಸರ್, ಇದೇನು ಈ ಗಾರಿ ಬಿದ್ದಿಲ್ಲ ಈ ತರ ಎಷ್ಟೋ ಜನ ಇದಕ್ಕೆ ಸಾವಿಗೆ ಕಾರಣ ಯಾರು? ಏನು ಯಾರ ಸತ್ಯ ಮಾಡ್ತಾರೆ ಇವರು? ಅಂತ ಪರಿಸ್ಥಿತಿ ಇವತ್ತಿನ ದಿವಸ ನಮ್ಮ ಸರ್ಕಾರ ಇವತ್ತೇನಪ್ಪ ಅಂತ ಬಂದಿದ್ದೆ. ಇವತ್ತಿನ ದಿವಸ ಈ ಒಂದು ಬರ್ತಕ್ಕಂಥ ಏನು ಈ- ಈ ಈ ರೋಡ್ ಇದೆ, ಶರಣ ಬಸವೇಶ್ವರ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ನಾಕಾದಿಂದ ಈ ಒಂದು ಶರಣ ಬಸವೇಶ್ವರ ಟೆಂಪಲ್ ವರೆಗೆ ಇದು ನಡುವೆ ಏನಪ್ಪ ಕಾಮಗಾರಿ ನಡೆದಿತ್ತು. ಅವಾಗಿನ ನಮ್ಮ ಹಬ್ಬ ಇದ್ದಿಲ್ಲ, ಅವಾಗ ನಡೀತು. ಇವು ಏನಪ್ಪಾ ಅಂದ್ರೆ ಇದು ಶ್ರಾವಣ ಮಾಸ ಪವಿತ್ರ ದಿನ ನಮ್ದು. ಈ ಮೂವತ್ತು ದಿನಗಳ ಕಾಲ ಮಹಿಳೆಯರು ಮತ್ತು ಅನೇಕ ಪುರುಷರನಪ್ಪ ಅಂತ ಕಾಲಲ್ಲಿ ಚಪ್ಪಲಿ ದಿವಸ ಭಕ್ತಿಯಿಂದ ನಮ್ಮ ಶರಣ ಬಸವೇಶ್ವರ ಆ, ನಸ್ಕಿನ ಮೂರು ಗಂಟೆಯಿಂದ ಬರ್ತಿರ್ತಾರೆ. ಆದ್ರೆ ಏನು ಈ ಚರಂಡಿ ನೀರುಗಳಲ್ಲಿ ಹೋಗ್ಬೇಕು ಅವರು? ಯಾರಿಗೇನಪ್ಪ ಭಕ್ತಿ ಇರ್ತದೆ. ಭಕ್ತಿ ಏನಪ್ಪಾ ಅಂತಂದ್ರೆ ಚರಂಡಿ ನೀರು ಹೋಗ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇವತ್ತು ದಿವಸ ನಾ ಉತ್ತರ ಶಾಸಕರಿಗೆ ಹೇಳ್ತೀನಿ, ಇವತ್ತು ದಕ್ಷಿಣ ಶಾಸಕರಿಗೆ ಹೇಳ್ತೀನಿ. ಎರಡು ಏನಪ್ಪ ಕಾಂಗ್ರೆಸ್ ಶಾಸಕರಿದ್ದಾರೆ ಈ ನಮ್ಮ ಕಲ್ ಕುಲ್- ಕಲಬುರಗಿ ನಗರದಲ್ಲಿ. ಇವ್ರು ಏನ್ ಮಾಡ್ತಾ ಇದ್ದಾರೆ? ಇಂಥ ಒಂದು ಅಯೋಗ್ಯ ಸರ್ಕಾರ ಇಲ್ಲಿವರೆಗೆ ಆಗಿದ್ದಿಲ್ಲ. ಯಾಕಂತಂದ್ರೆ ಒಂದ್ ಒಂದ್ ಒಂದು ಯಾವ ಸಣ್ಣ ವರ್ಕ್ ಸದ್ಯಕ್ಕೆ ಆಗ್ತಾ ಇಲ್ಲ. ಇದಕ್ಕೆ ನೇರವಾಗಿ ಮಹಾನಗರ ಪಾಲಿಕೆ, P W D, L N T ಈ ಒಂದು ಏನಾದ್ರೂ ಈ ಒಂದು ಕಾಮಗಾರಿ ಏನಪ್ಪ ಇಲ್ಲಿ ಯಾರು ಬಿದ್ದು ಸತ್ರು ಏನಾಯ್ತಪ್ಪ ಅಂತ ಅವರೇ ಹೊಣೆ ಆಗ್ತಾರೆ ಅಂತ ಹೇಳ್ತೀನಿ ಸರ್. ಇವತ್ತು ಒಂದ್ ವರ್ಷ ಒಂಬತ್ತು ತಿಂಗಳು ಈಗ ಸುಮಾರು ಈ ಕಾಮಗಾರಿ ನಡೆದ್ರೆ ಒಂಬತ್ತು ತಿಂಗಳಾಯ್ತು ಸರ್. ಒಂಬತ್ತು ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ. ಒಂದ್ ಸಿಟಿ ಅಂಡ್ ಸೆಂಟರ್ನಲ್ಲಿ ಮಾಡ್ಬೇಕಾದ್ರ ಎಷ್ಟು ಇಮಿಡಿಯೇಟ್ಲಿ ಕೆಲಸ ಮಾಡ್ಬೇಕು. ಆದ್ರೆ ಹೃದಯ ಭಾಗ ಇರ್ತಕ್ಕಂಥ ಈ ಒಂದು ಪ್ರದೇಶದಲ್ಲಿ ಇವತ್ತು ದಿವಸ ಒಂಬತ್ತೊಂಬತ್ತು ತಿಂಗಟ್ಲೆ ರೋಡ್ ಹಾಕೊಂಡು ಕೆದರ್ಕೊಂಡು ಕುಂಡಿರ್ತಾರ. ಇವತ್ತು ನಿಮಿಷ ಈ ದುಕಾನ್ದವ್ರ ಏನ್ ಪರಿಸ್ಥಿತಿ, ಈ ಶಾಪ್ದವ್ರ ಏನ್ ಈ ವ್ಯವಹಾರ ಹೆಂಗ್ ಮಾಡ್ಬೇಕು ಹೇಳಿ ಸರ್ ಇವತ್ತು. ಅದಕ್ಕ ಏನಪ್ಪಾ ಅಂತಂದ್ರೆ ಅತಿ ಶೀಘ್ರದಲ್ಲೇ ಈ ನಮ್ಮ ಶ್ರಾವಣ ಮಾಸ ಇವತ್ತಿಂದ ಪ್ರಾರಂಭವಾಗ್ಯದ, ಪವಿತ್ರ ದಿನ ಅದ. ಮುಂಬರೋ ದಿನಗಳೇನಪ್ಪಾ ಅಂತಂದ್ರೆ ಬಹಳಷ್ಟು ಇನ್ನೂ ಹೆಚ್ಚಿಗೆ ಹಾಕೋತ ಹೋಗ್ತಾರೆ ಜನರು ಬರೋದು. ಅದಕ್ಕ ಆದಷ್ಟು ಬೇಗ ಏನಪ್ಪಾ ಅಂತ ಈ ಕಾಮಗಾರಿ ಮುಗಿಸ್ಬೇಕಂತ ಇವತ್ತಿನ ದಿವಸ ಆಗ್ರಹ ಪಡಿಸ್ತೀನಿ ಸರ್. ಇವತ್ತಿನ ದಿವಸ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಹೇಳ ಬಯಸ್ತೀನಿ, ತಾವು ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳ್ತೀರಾ, ಎಲ್ಲಿದೆ ಅಭಿವೃದ್ಧಿ? ಕಲಬುರಗಿ ನಗರದಲ್ಲಿ ತುಪ್ಪಿ ಗುಂಡಿಯಾಗಿದೆ ಪ್ರತಿಯೊಂದು ರೋಡ್ ಹೋಗ್ಬೇಕಾದ್ರೂ. ಇವತ್ತು ದಿವಸ ತಾವು ಈ ಒಂದು ಶ್ರಾವಣ ಮಾಸದ ಬಗ್ಗೆ ನೋಡ್ಬೇಕಾಗಿತ್ತು, ಗುಡಿ ಆಸ್ಪಾಸ್ ಇರ್ತಕ್ಕಂಥ ರೋಡ್ಗಳ ಬಗ್ಗೆ ನೋಡ್ಬೇಕಾಗಿತ್ತು, ಆದ್ರೆ ನೋಡಿಲ್ಲ. ನಾ ನಾ ಹೇಳ ಬಯಸ್ತೀನಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಕಲಬುರಗಿ ನಗರದ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ತಾವು ಇದ್ದೀರಿ, ಇದ್ರ ಬಗ್ಗೆ ಸ್ವಲ್ಪ ತಾವು ಗಮನ ಕೊಡಬೇಕು. ಆಮೇಲೆ ನೀವು ರಾಜ್ಯ, ಅಂತಾರಾಜ್ಯ, ಅಂತಾರಾಷ್ಟ್ರ ಬಗ್ಗೆ ಮಾತಾಡ್ರಿ. ಫಸ್ಟ್ ನಮ್ ಗುಲ್ಬರ್ಗ ನಗರದ ಏನಪ್ಪಾ ಅಂತಂದ್ರೆ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ರಿ ಅಂತ ಹೇಳ ಬಯಸ್ತೇನೆ ಸರ್. ಶಿವಲಿಂಗ ಗಳಿಮನಿ, ಭಾರತೀಯ ಜನತಾ ಪಕ್ಷ ಮುಖಂಡರು.